ರಾಜಕಾರಣದಲ್ಲಿ ಒಂದು ವೇದಿಕೆ ಒಬ್ಬರ ಜೊತೆ ಕಾಣಿಸಿಕೊಳ್ಳುವಂಥದ್ದು, ಈ ನಡೆಗಳಿದೆಯಲ್ಲ, ಸಹಜವಾಗಿ ಒಂದು ಚರ್ಚೆ ಮತ್ತು ವಿಶ್ಲೇಷಣೆ ಮತ್ತು ಒಂದ್ ಕಡೆ ಇದು ಬೇರೆಯದ್ದೇ ರೀತಿಯಾದಂಥ ಸಂದೇಶವನ್ನ ಮಾಡ್ಕೊಡ್ತಾ, ಅವ್ರ ಮಾತು ಬೇರೆ ಆಗಿದ್ರು ಕೂಡ ಬೇರೆಯವ್ರಿಗೆ ಏನ್ ಸಂದೇಶವನ್ನ ಕೊಡಬೇಕು ಆ ಸಂದೇಶಗಳನ್ನ ಕೊಡ್ತಾ ಇರುತ್ತೆ. ಅದೇ ರೀತಿಯಾಗಿ ಆಗಿರುವಂಥದ್ದು ನಿನ್ನೆ ಇಶಾ ಫೌಂಡೇಶನ್ ನಲ್ಲಿ DK Shivakumar ಅವರು ಭಾಗಿಯಾದಂಥ ವಿಚಾರ. ಆ ಫೋಟೋಗಳು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದಾವೆ, ಚರ್ಚೆಗೂ ಕೂಡ ಕಾರಣವಾಗಿರುವಂಥದ್ದು. ಕೊಯಮತ್ತೂರಿನಲ್ಲಿ ಶಿವರಾತ್ರಿ ಸಂದೇಶ ಯಾವ ರೀತಿಯಾಗಿ ರವಾನೆ ಮಾಡಲಾಯ್ತು? ಹಾಗಾದ್ರೆ ಇಲ್ಲಿ DK Shivakumar ಅವರು ಭಾಗಿಯಾಗಿದ್ದಂಥದ್ದು ಕಾಂಗ್ರೆಸ್ಗೆ ಇರುಸುಮುರುಸಿನ ಜೊತೆಗೆ ಆತಂಕವನ್ನ ತಂದಿಟ್ಟಿದ್ಯಾ? ಒಂದೇ ವೇದಿಕೆಯಲ್ಲಿ ಆಯ್ತು ಶಿವಶಕ್ತಿ ಸಮಾಗಮ. ಕಾಂಗ್ರೆಸ್ ಹೈಕಮಾಂಡ್ಗೆ ರವಾನಿಸಿದ್ರ ಸಂದೇಶವನ್ನ DK Shivakumar. ಪರ್ಯಾಯವಾಗಿ ನನಗೆ ಆಪ್ಷನ್ಸ್ ಇದೆ, ಇದೇ ರೀತಿಯಾಗಿ ನನ್ನನ್ನ ಕಡೆಗಣಿಸಿದ್ರೆ, ನನಗೆ ಅಧಿಕಾರವನ್ನ ಕೊಡದೇ ಇದ್ರೆ ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಿದೆ ಅನ್ನುವಂಥ ಮೆಸೇಜ್ ಕೊಡ್ಲಾಯ್ತಾ ನಿನ್ನೆ? ಇನ್ನ ಅಮಿತ್ ಶಾ ಜೊತೆಗೆ ವೇದಿಕೆಯನ್ನ ಹಂಚ್ಕೊಂಡಿದ್ರು DK Shivakumar. DKಶಿ ನಡೆಯನ್ನ ಬಹಿರಂಗವಾಗಿ ಒಬ್ರು ಕಾಂಗ್ರೆಸ್ ಲೀಡರ್ ಟೀಕಿಸಿದ್ದಾರೆ. ಸಿಎಂ ಕುರ್ಚಿ ಕಚ್ಚಾಟದ ನಡುವೆ ಬಿಜೆಪಿ ನಾಯಕರ ಭೇಟಿ ಅನ್ನುವಂಥದ್ದು ಸಹಜವಾಗಿ ನಾನಾ ರೀತಿಯಾದಂತಹ ಚರ್ಚೆಯನ್ನ ಹುಟ್ಟಾಕಿರುವಂಥದ್ದು. ಅದರಲ್ಲೂ ಬಿಜೆಪಿ ಜೊತೆಗೆ ಕಾಣಿಸ್ಕೊಳ್ಳುವಂಥದ್ದು ಇದೆಯಲ್ಲ, ಅದರಲ್ಲೂ ಪ್ರಮುಖವಾಗಿ ಅಮಿತ್ ಶಾ ಅವ್ರ ಜೊತೆ ಕಾಣಿಸ್ಕೊಳ್ಳುವಂಥದ್ದು ಇದೆಯಲ್ಲ, ಸಹಜವಾಗಿ ಎಲ್ಲಾದ್ರೂ ಕಾಂಗ್ರೆಸ್ ತುಂಬಾ ಪ್ರಬಲವಾಗಿರುವಂತಹ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅದನ್ನ ಅಡ್ವಾಂಟೇಜ್ ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ಅಂತೂ ಕಾಯ್ತಾನೆ ಇರುತ್ತೆ. ಅಂಥದ್ರಲ್ಲಿ DK Shivakumar ಅಂತ ನಾಯಕರೇ ಕಾಣಿಸ್ಕೊಂಡಾಗ ಬಿಡ್ತಾರ ಈ ವಿಚಾರವನ್ನ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಮಧು, ಇಲ್ಲಿ ಪ್ರಮುಖವಾಗಿ ನಿನ್ನೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾನು ಪಕ್ಷದ ಅಧ್ಯಕ್ಷ ರೀ, 89ರಿಂದ ನಾನು ಮಂತ್ರಿ ಆದಂಥವನು, ಫೇಸ್ ಇದೆ ನನಗೆ ಲೀಡರ್ಶಿಪ್ ಕೊಡ್ಲಿಲ್ಲ ಅಂದ್ರೆ ಏನು ಕತೆ ಅಂತ ಮಾತನಾಡಿದ್ರು. ಅದಾದ್ಮೇಲೆ ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗೇ ಸಾಯ್ತೀನಿ ಅಂತ ಹೇಳಿದ್ರು. ಅದರ ಜೊತೆಗೆ ಮಹಾಕುಂಭ ಮೇಳ ಇಡೀ ಕಾಂಗ್ರೆಸ್ ವಿರೋಧ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ತುಂಬ ಸಖತ್ತಾಗಿ ಆರ್ಗನೈಸ್ ಮಾಡಿದ್ರು ಉತ್ತರ ಪ್ರದೇಶ ಸರ್ಕಾರ ಅಂತ ಹೇಳ್ತಾರೆ. ಅವರು ಕುಂಭಮೇಳದಲ್ಲಿ ಮಿಂದೇಳ್ಬಳ್ತಾರೆ. ನಿನ್ನೆ ಇಶಾ ಫೌಂಡೇಶನ್ ಅಲ್ಲಿ ಭಾಗಿಯಾಗ್ತಾರೆ. ಅದಾದ್ಮೇಲೆ ಅಮಿತ್ ಶಾ ಜೊತೆ ಬೇರೆ ವೇದಿಕೆಯನ್ನ ಹಂಚ್ಕೊಂಡಿದ್ದು, ಏನೇನೆಲ್ಲ ಮೆಸೇಜ್ಗಳನ್ನ ಪಾಸ್ ಮಾಡ್ತಿದ್ರು.
DK Shivakumar ಅವರ ಆಚರಣೆ ಫಾಲೋಡ್ ಬೈ his messages, ಅದರಲ್ಲಿ ಅವರಿಗೆ ಕ್ಲಾರಿಟಿ ಇದೆ. ಅಂದರೆ ಅವರು ಮೊದಲಿಂದನೂ ಕೂಡ ತುಂಬ ಆಸ್ತಿಕರಿದ್ದಾರೆ. ಈಗ ರಾಜ್ಯ ರಾಜಕಾರಣದಲ್ಲಿ ದೇವೇಗೌಡ ಫ್ಯಾಮಿಲಿ ಬಿಟ್ಟರೆ, ಯಡಿಯೂರಪ್ಪ ಫ್ಯಾಮಿಲಿ ಬಿಟ್ಟರೆ DK Shivakumar ಅಷ್ಟೇ ಪ್ರಮಾಣದಲ್ಲಿ ಪೂಜೆ ಪುನಸ್ಕಾರ, ಜ್ಯೋತಿಷ್ಯ ಶಾಸ್ತ್ರ, ಸಂಸ್ಕೃತ, ಸನಾತನ ಎಲ್ಲವನ್ನು ಕೂಡ ನಂಬ್ತಾರೆ ಅನ್ನುವಂಥದ್ದು ಅವರ ನಡೆ ನುಡಿ, ಭಾಷೆ ಎಲ್ಲದರಲ್ಲೂ ಕೂಡ ಬರುತ್ತೆ. ಅವ್ರು ಆವಾಗ ಆವಾಗ ಸಂಸ್ಕೃತ ಶ್ಲೋಕಗಳನ್ನು ಇವತ್ತೇನಲ್ಲ, ಕಳೆದ 5, 6, 10 ವರ್ಷಗಳಿಂದನೂ ಕೂಡ ಏನು ಉಲ್ಲೇಖ ಮಾಡ್ತಾನೆ ಇದ್ದಾರೆ.
ಆಕ್ಚುಲಿ ಅದೊಂದು ಮಾತಿದೆ, SM Krishna ಅವ್ರನ್ನ ಬಿಟ್ಟರೆ ಅತ್ಯಂತ ತುಂಬಾ ನಿರರ್ಗಳವಾಗಿ ಸಂಸ್ಕೃತವನ್ನ ಮಾತನಾಡೋದು, ಆ ಒಂದು ಅದೇನೋ ಹೇಳ್ತಾರೆ ಅದನ್ನೆಲ್ಲವನ್ನೂ ಕೂಡ ಮಾತನಾಡುವಂಥ DK ಒಬ್ಬರೇ ರಾಜ್ಯ ರಾಜಕಾರಣದಲ್ಲಿ.
ಅದೇ ಅವರು ಉಲ್ಲೇಖಗಳನ್ನು ಮಾಡ್ತಾರೆ ಅಂದರೆ ಅದರರ್ಥ ಅದರ ಬಗ್ಗೆ ಅಧ್ಯಯನದ ಆಸಕ್ತಿಗಳನ್ನು, ಅಂದರೆ ಆಳವಾಗಿ ಅಧ್ಯಯನ ಆಗಿದೆ ಅದು ಬೇರೆ ಸೆಕೆಂಡ್ರಿ ವಿಚಾರ, ಆದರೆ ಆಸಕ್ತಿ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಪೂಜೆ ಪುನಸ್ಕಾರ ಈಗಲೂ ಕೂಡ ಅಧಿಕಾರ ಹಂಚಿಕೆ ಸಂಬಂಧ ನವೆಂಬರ್ವರೆಗೆ ಒಳ್ಳೆ ಟೈಮ್ ಇದೆ, ಬೇಗ ತಗೋಬೇಕು ಅನ್ನೋದು ಕೂಡ ಜ್ಯೋತಿಷಿಗಳ ಸಲಹೆ ಅಂತಲೇ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಅದೆಲ್ಲದರ ಹೊರತಾಗಿ ಅದೆಲ್ಲವೂ ಕೂಡ ಗೊತ್ತಿದೆ. ಬಹುತೇಕ 70% ಜನಕ್ಕೆ DK Shivakumar ಅವರ ಆಸ್ತಿಕತೆಯ ಬಗ್ಗೆ ಅನುಮಾನ ಇಲ್ಲ. ಆದರೆ ಆ ಆಸ್ತಿಕತೆಯ ಮುಂದುವರೆದ ಭಾಗವಾಗಿ ಕೊಡ್ತಾ ಇರುವಂಥ ಸಂದೇಶ ಇದೆಯಲ್ಲ, ಯಾಕಂದರೆ ಸದ್ಗುರು ಅವರು ಓಕೆ ಬಹುದೊಡ್ಡ ಏನು ಜನಸಮೂಹ ಏನು ಅವರನ್ನು ಆರಾಧಿಸ್ತಾರೆ ಅಥವಾ ಅವರನ್ನು ಫಾಲೋ ಮಾಡ್ತಾರೆ, ಅದೆಲ್ಲ ಓಕೆ. ಆದರೆ ಅವರು ರಾಜಕೀಯವಾಗಿ ಕೆಲವೊಂದು ಕಮೆಂಟ್ಗಳನ್ನು ಮಾಡಿರುವಂಥದ್ದು, ಕಾಂಗ್ರೆಸ್ಗೆ ವಿರುದ್ಧವಾಗಿ ವೈರುಧ್ಯ ಹೇಳಿಕೆಗಳೇನು ಬಂದಿವೆ, ರಾಹುಲ್ ಗಾಂಧಿ ಅದಾನಿ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರಬೇಕಾದ ಸಂದರ್ಭದಲ್ಲಿ ಸಂಸತ್ ಕಲಾಪವನ್ನು ಹಾಳು ಮಾಡ್ತಾರೆ ಅಂತೆಲ್ಲ ಟ್ವೀಟ್ ಮಾಡಿದರು. ಇವತ್ತೇನು PV Mohan ಆಕ್ಷೇಪ ವ್ಯಕ್ತಪಡಿಸ್ತಾರೆ, ಅದೆಲ್ಲದರ ಹಿನ್ನೆಲೆಯೂ ಕೂಡ ಅದೇ. ಸೊ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ರಾಹುಲ್ ಗಾಂಧಿ ಏನು ಹೇಳ್ತಾ ಇದ್ದಾರೋ ಅಂತಾನೆ ಅರ್ಥ ಆಗ್ತಾ ಇಲ್ಲ ಅನ್ನೋ ರೀತಿ ವ್ಯಂಗ್ಯಭರಿತವಾಗೂ ಕೂಡ ಅವರು ಮೆಸೇಜ್ಗಳನ್ನು ಕೊಟ್ಟಿದ್ರು ಅವತ್ತು. ಅದು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಅಂತಹವರ ವೇದಿಕೆಗೆ DK Shivakumar ಪಕ್ಷದ ಅಧ್ಯಕ್ಷರಾಗಿ ಹೋಗೋದಿದೆಯಲ್ಲ, ಸೊ ಅವರು ಮನೆಯಲ್ಲಿ ಪೂಜೆ ಪುನಸ್ಕಾರ, DK Shivakumar ಒಬ್ಬರೇ ಅಲ್ಲ, ಸಿದ್ದರಾಮಯ್ಯ ಕೂಡ ಪೂಜೆ ಪುನಸ್ಕಾರ ಮಾಡ್ತಾರೆ, ಅವ್ರ ವೈಫು ಅತಿ ದೊಡ್ಡ ಆಸ್ತಿಕರಿದ್ದಾರೆ. ಸೊ ಇತ್ತೀಚೆಗೆ ಎರಡನೇ ಅವಧಿಯಲ್ಲಿ ಕುಂಕುಮ ಮತ್ತೊಂದು ಮಗದೊಂದು ಪೂಜೆ ಆರತಿ ಎಲ್ಲವನ್ನೂ ಕೂಡ ಬಹಿರಂಗವಾಗಿ ಮಾಡ್ತಾರೆ. ಹಾಗಂತ ಸಿದ್ದರಾಮಯ್ಯ ಅವರು ನಾಸ್ತಿಕರು ಅಂತ ಹೇಳಿದ್ರೆ ಅದು ತಪ್ಪು. ಮೊದಲಿಂದನೂ ಕೂಡ ಅವರಲ್ಲಿ ಆಚರಣೆಗಳು ಎಲ್ಲವೂ ಇದೆ. ಅವರು ಊರು ದೇವಸ್ಥಾನಗಳಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಗೋಪುರಗಳನ್ನು ಕಟ್ಟಿಸಿದ್ದಾರೆ, ಎಲ್ಲವನ್ನೂ ಮಾಡಿದ್ದಾರೆ. ಆದರೆ ಜಾತ್ಯತೀತತೆ ಮತ್ತೊಂದು ಮಗದೊಂದು ಪಕ್ಷದ ಸೈದ್ಧಾಂತಿಕ ಕ್ಲಾರಿಟಿ, ಅವರ ವೋಟ್ ಬ್ಯಾಂಕು, ತುಷ್ಟೀಕರಣ ಮತ್ತೊಂದು ಮಗದೊಂದು ಎಲ್ಲ ಆಯಾಮಗಳಲ್ಲಿ ಕಾಂಗ್ರೆಸ್ನ ಬಹುತೇಕ ನಾಯಕರುಗಳಿಗೆ ಹಿಂದುತ್ವ ಅಥವಾ ಹಿಂದೂ ಪರ ವೇದಿಕೆಗಳಲ್ಲಿ ಕಾಣಿಸ್ಕೊಳ್ಳೋದು, ಹಿಂದುತ್ವದ ಬಗ್ಗೆ ಮಾತನಾಡೋದು, ಇದು ಎಲ್ಲ ಒಂದು ಕಡೆ ಬಚ್ಚಿಟ್ಕೊಂಡು ಮಾಡುವಂಥ ಆಚರಣೆಗಳ ರೀತಿ ಇತ್ತು. ಆದರೆ ಈ ಸಲದ ಕುಂಭಮೇಳದ ಇರ್ಬೋದು ಅಥವಾ ಕಳೆದ 10 ವರ್ಷದಲ್ಲಿ ಮೋದಿಯ ಇನ್ಫ್ಲೂಯೆನ್ಸು, ಮೋದಿ ನೇತೃತ್ವದ BJPಯ ಒಂದು ರ್ಯಾಷನಲ್ ಇನ್ಫ್ಲೂಯೆನ್ಸ್ ಏನಿದೆ ಅದು ಬಹುತೇಕ ಅರ್ಥಮೆಟಿಕ್ಕನ್ನು ಪೊಲಿಟಿಕಲಿ ಚೇಂಜ್ ಮಾಡಿದೆ. ಇವತ್ತು ಧರ್ಮವನ್ನು ಪಕ್ಕಕ್ಕಿಟ್ಟು ರಾಜಕಾರಣವನ್ನು ಮಾಡ್ತೀವಿ ಅಂತಂದರೆ ಬಹುತೇಕ ಕಷ್ಟ ಆಗುತ್ತೆ. ಈಗ ಓಕೆ, ಅದೇ ಕಾರಣಕ್ಕೆ ರಾಹುಲ್ ಗಾಂಧಿ ಕಳೆದ ಸಲ ಒಂದಷ್ಟು ಸಾಫ್ಟ್ ಹಿಂದುತ್ವವನ್ನು ರಾಹುಲ್ ಗಾಂಧಿ ಇರ್ಬೋದು, ಪ್ರಿಯಾಂಕಾ ವಾದ್ರಾ ಇರ್ಬೋದು, UP ಚುನಾವಣೆ ಸಂದರ್ಭದಲ್ಲಿ ಗಂಗಾರತಿಗೆಲ್ಲ ಹೋಗಿದ್ದು ಎಲ್ಲವನ್ನು ಕೂಡ ನೋಡಿದ್ವಿ. ಅವರಿಗೆ ಪಾರ್ಷಿಯಲ್ ಅದಾಗಲ್ಲ ಅಂತ ಗೊತ್ತಾದ್ಮೇಲೆ ಉಳಿಕೆ ವೋಟ್ ಬ್ಯಾಂಕ್ ಆದರೂ ಉಳಿಸ್ಕೊಬೇಕು ಅಂತೇಳಿ ಮತ್ತೆ ವಾಪಸ್ ನ್ಯೂಟ್ರಲ್ ಆದರೂ ಅದು ಬೇರೆ ವಿಚಾರ. ಆದರೆ DK Shivakumar ಅವರಿಗೆ ಈಗ ಸಂದೇಶ ಕೊಡಬೇಕಾದಂಥ ಅನಿವಾರ್ಯತೆ ಇದೆ. ಸಿದ್ದರಾಮಯ್ಯ ಮೌನವಾಗಿದ್ದುಕೊಂಡು ಬೆಂಬಲಿಗರ ಆಟವನ್ನು ನೋಡಿಕೊಂಡು ಅಥವಾ ಪರೋಕ್ಷವಾಗಿ ಬೆಂಬಲಿಸಿ ಆರಾಮಾಗಿ ತಮಗೆ ಬೇಕಿರೋ ಒಂದು ಹಾದಿಯನ್ನು ಹೇಗೆ ಸಲೀಸ್ ಮಾಡ್ಕೋತಾ ಇದ್ದಾರಲ್ಲ, ಅದರಲ್ಲಿ ಒಂದು ಜಾಣತನ ಇದೆ ಅನ್ನೋದಾದರೆ, ಇಂತಹ ವೇದಿಕೆಗಳು, ಇಂತಹ ಹೇಳಿಕೆಗಳು, ಇಂತಹ ಒಂದು ಸಂದೇಶಗಳನ್ನು ಕೊಡೋದ್ರಲ್ಲಿ ನನ್ನ ಜಾಣತನ ಇದೆ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು DK Shivakumar ಬಹಿರಂಗವಾಗಿ ತೋರಿಸ್ತಾ ಇರೋದು. ಈ ಮೂಲಕ ಅವ್ರ ಬಗ್ಗೆ ಒಂದು ಚರ್ಚೆ ಇತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ. ಇಡೀ ರಾಷ್ಟ್ರವ್ಯಾಪಿ ಕಾಂಗ್ರೆಸ್ ಕುಗ್ಗೋಗಿತ್ತು, ಬಹುತೇಕ ನಾಯಕರು ಚೆನ್ನಾಗಿದ್ದವರು, ಚೆನ್ನಾಗಿಲ್ಲದೆ ಇರೋರು. ಇನ್ ಕಾಂಟೆಕ್ಸ್ಟ್ ನಾನು ಯಾವ ರೀತಿ ಹೇಳ್ತಾ ಇರೋದು ಅಂದರೆ, ಕಾನೂನು ಹೋರಾಟ ಮತ್ತೊಂದು ಮಗದೊಂದು ಅಂತ ಒತ್ತಡದಲ್ಲಿದ್ದಂಥ ಬಹುತೇಕ ನಾಯಕರುಗಳು ಹೋಗಿದ್ದು ಬೇರೆ, ಚೆನ್ನಾಗಿದ್ದವರು ಕೂಡ ಹೋಗಿದ್ರು. ಆದರೆ DK Shivakumar ಎಂತಹ ಒತ್ತಡಗಳಿದ್ರೂ ಕೂಡ ಇವತ್ತು ಯಾರ ಜೊತೆ ವೇದಿಕೆ ಹಂಚಿಕೊಂಡ್ರು, ಅವತ್ತು ಯಾರು ಅವರನ್ನು ಜೈಲಿಗೆ ಕಳಿಸಿದ್ರು, ಇವು ಜೈಲಿಗೆ ಹೋಗಿ ಬಂದವರು ಇಬ್ಬರು ಒಂದೇ ವೇದಿಕೆಯಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ಇವತ್ತು ಇಷ್ಟೆಲ್ಲ ಚರ್ಚೆ ಆಗ್ತಾ ಇರೋದು. ಆ ಕಾರಣಕ್ಕೆ ಮತ್ತು ಇಲ್ಲಿ ಆಗ್ತಿರುವಂಥ ರಾಜಕೀಯ ಪ್ರಹಸನಗಳು ಅಂತಹ ಒಂದು ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ಸಲ್ಲೇ ಉಳಿದ್ರು. ಯಾಕೆ ಪಕ್ಷನಿಷ್ಠೆ ಮತ್ತೊಂದು ಮಗದೊಂದು ಅನ್ನೋದು ನನ್ನ ಇನ್ಬಿಲ್ಟ್ ಕ್ಯಾರೆಕ್ಟರ್ ಅನ್ನುವಂಥದ್ದನ್ನು ತೋರಿಸ್ಕೊಂತ ಬಂದರು. ಆ ಬಗ್ಗೆ DK ಮಾಡಲ್ಲ ಅನ್ನುವಂಥದ್ದು ಕರ್ನಾಟಕದ ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ ರಾಷ್ಟ್ರವ್ಯಾಪಿ ಚರ್ಚೆ ಕೂಡ ಆಯಿತು. ಆದರೆ ಇವತ್ತಿನ ಸಂದರ್ಭದಲ್ಲಿ ಈಗಿರುವಂತಹ ಒಂದು 360 ಡಿಗ್ರಿಯಲ್ಲಿ ಕಾರ್ನರ್ ಏನು ಮಾಡಿದ್ದಾರೆ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯ ತಂಡ ಸಂಪೂರ್ಣವಾಗಿ, ಬಹುತೇಕ ನನಗೆ ಅಧಿಕಾರ ಸಿಗುತ್ತೆ, CM ಆಗ್ತೀನಿ ಅಂತೆಲ್ಲ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಂಥ ಸಂದರ್ಭದಲ್ಲಿ ಎಲ್ಲಿ ಏನು ಮಾತಾಡಿದ್ರು DKದೇ ತಪ್ಪು ಅನ್ನೋ ಥರ ಆಗಿಬಿಡುತ್ತೆ, ಮಾತನಾಡದಿದ್ರು ತಪ್ಪಾಗುತ್ತೆ. ಒಟ್ಟಾರೆ ಅವರ ರಿಲೆವೆನ್ಸನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಧ್ಯಕ್ಷಗಿರಿಯನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹಿಮ್ಮತ್ತನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತ ಬಂದಂಥ ಸಂದರ್ಭದಲ್ಲಿ ಏನು ಮೆಸೇಜನ್ನು ಕೊಡಬೇಕು ಅದನ್ನು ಈ ವೇದಿಕೆಗಳ ಮೂಲಕ ಬಳಸ್ಕೊಂಡಿದ್ದಾರೆ. ಅದಕ್ಕೆ ಪೂರ್ವಭಾವಿಯಾಗಿ ನಿನ್ನೆ ಪ್ರೆಸ್ ಮೀಟಲ್ಲೇ ಹೇಳಿದ್ರು, ನಾನು ಇಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀನಿ ಅಂದ ಮಾತ್ರಕ್ಕೆ ಮತ್ತೇನೋ ಮಗದೊಂದು ಅಂತ ಇದು ಮಾಡಬೇಡಿಯಪ್ಪ, BJPಗೆ ಹೋಗ್ತಿದ್ದೀನಿ ಅಂತೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಇದೆ, ಇದೆಲ್ಲ ತಪ್ಪು ಅಂತ. ಆ ಚರ್ಚೆಗಳಾಗೋದಕ್ಕೆ ಆಸ್ಪದ ಕೊಟ್ಟಿದ್ದೀವ್ರೆ. ಕುಂಭಮೇಳಕ್ಕೆ ಹೋಗಿ ಮುಳುಗ್ ಬಂದರು, ಅಫ್ಕೋರ್ಸ್ ಇಲ್ಲಿ ಬಂದು ತ್ರಿವೇಣಿ ಸಂಗಮದಲ್ಲೂ ಟಿ ನರಸೀಪುರದಲ್ಲೂ ಮುಳುಗಿದ್ರು, ಅದಕ್ಕೂ ಮುಂಚೆ ಮೇಕೆದಾಟಲ್ಲೂ ಕೂಡ ದೊಡ್ಡ ಪೂಜೆ ಮಾಡಿದ್ರು ಅವತ್ತೇ ಹಿಂದೆ. ಆದರೆ ಬಂದಂಥ ಸಂದರ್ಭದಲ್ಲಿ ಏನೋ ಒಂದಷ್ಟು ಚಿಕ್ಕ ಪುಟ್ಟ ಆಗ್ತವೆ, ಆದರೆ ದೊಡ್ಡ ಮಟ್ಟದಲ್ಲಿ ಇದು ಅದ್ಭುತವಾಗಿ ಸಂಘಟನೆ ಮಾಡಿರುವಂಥ ಕಾರ್ಯಕ್ರಮ ಅಂತ ಹೇಳೋ ಮೂಲಕ ಯೋಗಿ ಸರ್ಕಾರಕ್ಕೆ ಪಕ್ಷದ ಅಧ್ಯಕ್ಷರು, ಪಕ್ಷದ ನಾಯಕರುಗಳು ಕುಂಭಮೇಳವನ್ನು ಅಥವಾ ಪಕ್ಷದ ಜೊತೆಗಿದ್ದಂತಹ ಒಂದು ಕಾಲದ ಗೆಳೆಯರು ಅಥವಾ ಈಗಿರುವಂತಹ ಗೆಳೆಯರು ಎಲ್ಲರೂ ಕೂಡ ಅದನ್ನು ಆಕ್ಷೇಪ ವ್ಯಕ್ತಪಡಿಸ್ತಾ ಇರೋದ್ರಿಂದ ಮೈತ್ರಿಕೂಟದೊಳಗಡೆ ಇವರು ಅದನ್ನು ಬಹಿರಂಗವಾಗಿ ಅಕ್ನಾಲೆಡ್ಜ್ ಮಾಡೋದಿದೆಯಲ್ಲ, ಅದು ಸಮಥಿಂಗ್ ಇಂಟ್ರೆಸ್ಟಿಂಗ್ ಮತ್ತು ಸಮಥಿಂಗ್ ಕ್ಯೂರಿಯಸ್ ಅನಿಸ್ತಾ ಇದೆ. ಆ ಕಾರಣಕ್ಕೆ ಕಾಂಗ್ರೆಸ್ ಒಳಗಡೆ ಚರ್ಚೆ ಆಗ್ತಾ ಇದೆ ಮತ್ತು ಸಿದ್ದರಾಮಯ್ಯ ವಿರೋಧಿ, ಸಿದ್ದರಾಮಯ್ಯ ಬಣಕ್ಕೂ ಕೂಡ, ಅಂದರೆ DK ವಿರೋಧಿ ಬಣಕ್ಕೂ ಕೂಡ ಮತ್ತೊಂದಷ್ಟು ಏನು ಅಮ್ಯೂನುಗಳನ್ನ ಕೊಡ್ಬೋದು, ಅಂದರೆ ಶಸ್ತ್ರಾಸ್ತ್ರಗಳನ್ನ ಕೊಡ್ಬೋದು ಹೈಕಮಾಂಡ್ ಮುಂದೆ ಮಾತನಾಡಲಿಕ್ಕೆ. ಹೇಗೆ ಮೋದಿ ಅವರ ಭೇಟಿಯನ್ನು ಮಾಡಿ ಬಂದಂಥ ಸಂದರ್ಭದಲ್ಲಿ ಒಂದಷ್ಟು ಚರ್ಚೆಗಳು ಶುರುವಾಗಿದ್ವಲ್ಲ, ಹೈಕಮಾಂಡ್ಗೆ ಗಮನಕ್ಕೆ ತರದೇ ಹೋಗಿದ್ರು ಅಂತ, ಅಂಥದ್ದೊಂದು ಚರ್ಚೆಗಳು ಈಗಲೂ ಕೂಡ ಆಸ್ಪದ ಆಗಿದೆ. ಆದರೆ ಅದು ಆಗಬೇಕು ಅನ್ನೋ ಕಾರಣಕ್ಕೆ ಉದ್ದೇಶಪೂರ್ವಕವಾಗಿ ಪ್ರಜ್ಞಾಪೂರ್ವಕವಾಗಿ ಈ ಮೆಸೇಜನ್ನು ಕೊಟ್ಟಿದ್ದಾರೆ DK Shivakumar.
ಓಕೆ,
Prithvi.
Actually ಒಂದು ಆ ಆಪ್ತತೆ ಬೆಳಿಲಿಕ್ಕೆ ಪ್ರಮುಖವಾಗಿ ಕಾರಣ ಅಂದ್ರೆ ಪಟೇಲ್ರೆ, ರಾಘವೇಂದ್ರ ಶಾಸ್ತ್ರಿ ಅನ್ನೋರು SM Krishna ಅವ್ರ ಜೊತೆ OSD ಆಗಿದ್ದಂಥವ್ರಂತೆ. ಇಲ್ಲಿ ರಾಜ್ಯ ರಾಜಕಾರಣದಲ್ಲಿದ್ದಾಗ ಮತ್ತೆ ದೇಶದ ರಾಜಕಾರಣದಲ್ಲೂ ಕೂಡ ಇದ್ದಂಥ ಸಂದರ್ಭದಲ್ಲಿ ಜಗ್ಗಿ ವಾಸುದೇವರ ಜೊತೆ ಅವ್ರು ಈಗಿದ್ದಾರೆ ರಾಘವೇಂದ್ರ ಶಾಸ್ತ್ರಿ ಅವರು.
ಹೌದೌದು.
ಸೊ ಹೀಗಾಗಿ ಅವ್ರನ್ನ ಕರೆದು DK Shivakumar ಅವರ ಜೊತೆ ಅಷ್ಟು ಆಪ್ತತೆ ಬೆಳೆದಿರುವಂಥದ್ದು. ಆದ್ರೆ ನಿಜಕ್ಕೂ ಏನಾದರೂ DK Shivakumar ಅವರು ಬಿಜೆಪಿಗೆ ಹೋಗಿ ಮೈತ್ರಿಯನ್ನ ಮಾಡಿಕೊಂಡು CM ಆಗಬೇಕು ಅನ್ನುವಂಥ ಚರ್ಚೆಗಳು ಏನು ನಡೀತಾ ಇದೆಯಲ್ಲ, ಹಂಗಾಗಬೇಕು ಅಂದ್ರೆ ಮಿನಿಮಮ್ ಒಂದು 70 ಶಾಸಕರು ಬೇಕು. 2/3 ಶಾಸಕರ ಬೆಂಬಲ ಅಂತೂ DK Shivakumar ಅವ್ರಿಗೆ ಬೇಕು. ಇಲ್ಲಿರುವಂಥದ್ದು 65 ಈಗ ಬಿಜೆಪಿ, ಹಾಗೆ JDS 18. ಇವರೊಂದು 70 ಕರ್ಕೊಂಬಂದ್ರೆ ಮಾತ್ರನೇ ಅಲ್ಲೊಂದು ಸರ್ಕಾರ ರಚನೆ ಮಾಡ್ಲಿಕ್ಕೆ ಆಗೋದು. ಆ 70 ಮೆಂಬರ್ಸ್ ಏನಾದರೂ ನಿಜಕ್ಕೂ ಇವ್ರು DK Shivakumar ಅವ್ರ ಜೊತೆನೇ ಇದ್ದಿದ್ದೆ ಆದ್ರೆ ಕಾಂಗ್ರೆಸ್ನಲ್ಲೇ CM ಆಗ್ಬಿಡ್ತಾರೆ. ಅವ್ರಿಗೇನು ಬಿಜೆಪಿ ಜೊತೆ ಹೋಗ್ಬಿಟ್ಟು ಏನು CM ಆಗ್ಬೇಕಾಗಿಲ್ಲ. ಬಟ್ ಕೊಡ್ತಾ ಇರುವಂಥದ್ದು ನನಗೆ ಆಪ್ಷನ್ಸ್ ಇದೆ ಅನ್ನುವಂಥದ್ದನ್ನ ಹೇಳಬೇಕು ಅನ್ನುವಂಥದ್ದು ಇಲ್ಲಿ.
ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಕರ್ನಾಟಕದ ಸಿಂಧೆ ಅಥವಾ ಕರ್ನಾಟಕದ ಅಜಿತ್ ಪವಾರ್ ಯಾರು ಬೇಕಾದ್ರೂ ಆಗ್ತಾರೆ, ಇಲ್ಲೊಬ್ರು ಆಗೋರಿದ್ದಾರೆ ಅನ್ನೋ ಮುಖಾಂತರ ನೇರವಾಗಿ DK Shivakumar ಅವರಿಗೆ ಬಾಣವನ್ನು ಬಿಟ್ಟಿದ್ದರು. ಅನೇಕ ನಾಯಕರುಗಳು ಹೇಳಿದ್ರು, ಕರ್ನಾಟಕದ ಅಜಿತ್ ಸಿಂಧೆ, ಕರ್ನಾಟಕದ ಅಜಿತ್ ಪವಾರ್ ಆಗ್ತಾರೆ, ನೋಡ್ತಾ ಇರಿ ಅಂತೇಳಿ ಹೇಳಿದರು. ಅದ್ರ ಬೆನ್ನಲ್ಲೇ ಅದಾದ ಕೆಲವೇ ದಿನಗಳಲ್ಲಿ ಅವರ ಸ್ಟೇಟ್ಮೆಂಟ್ಗಳ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿಯವರನ್ನ DK Shivakumar ಅವರು ಭೇಟಿಯಾದರು. ಭೇಟಿಯಾದ ಬಳಿಕ ಕಾಂಗ್ರೆಸ್ನಲ್ಲಿ ಒಂದಷ್ಟು ಸಂಚಲನ ಉಂಟಾಯಿತು. ಸಾಮಾನ್ಯವಾಗಿ ಪ್ರೈಮ್ ಮಿನಿಸ್ಟರ್ಸ್ನ ಚೀಫ್ ಮಿನಿಸ್ಟರ್ಸ್ಗಳು ಮೀಟ್ ಆಗ್ತಾರೆ, ಮಿನಿಸ್ಟರ್ಸ್ಗಳು ಕೂಡ ಮುಖ್ಯಮಂತ್ರಿಗಳ ಜೊತೆ ಹೋಗಿ ಭೇಟಿ ಆಗ್ತಾರೆ. ಆದರೆ ಬೆಂಗಳೂರು ಅಭಿವೃದ್ಧಿ ವಿಚಾರದ ಹೆಸರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರನ್ನ DK Shivakumar ಅವರು ಭೇಟಿಯಾಗಿದ್ದು, ಭೇಟಿಯ ಹಿಂದಿನ ಹಲವಾರು ಚರ್ಚೆಗಳು ಎಡೆ ಮಾಡಿತು. ಸರಿ, ಬೆಂಗಳೂರು ನಗರಾಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಅದಕ್ಕಾದೇ ಸಂಬಂಧಪಟ್ಟ ನಗರಾಭಿವೃದ್ಧಿ ಸಚಿವರು ಇರ್ತಕ್ಕಂಥದ್ದು, ಅರ್ಬನ್ ಡೆವಲಪ್ಮೆಂಟ್ ಸಚಿವರು ಇರ್ತಕ್ಕಂಥದ್ದು, ಸಚಿವರನ್ನ ಭೇಟಿಯಾಗಿ ಮನವಿಯನ್ನು ಕೊಡಬೇಕಾದ DK Shivakumar ಅವರು ಪ್ರಧಾನಿಯವ್ರನ್ನ ಭೇಟಿಯಾದೆ, ನಾನು ಬೆಂಗಳೂರಿಗೆ ಅನುದಾನ ಕೇಳಿದೆ ಅಂತೆಲ್ಲ ಭಾಳಷ್ಟು ಹೌದು, 1 to 1 ಭೇಟಿಯಾಗಿ ಬಂದರು.
ಅದು ಅಲ್ಲದೆ 1 to 1 ಬೇರೆ.
ಅದಾದ ನಂತರ ಕಾಂಗ್ರೆಸ್ ಹೈಕಮಾಂಡ್ ಕಣ್ಣು ಕೆಂಪಾಗಿಸ್ತು. ಎಲ್ಲ ಒಂದು ಕಡೆ ಮುಖ್ಯಮಂತ್ರಿ ಹೋಗ್ತಾರೆ, ಮುಖ್ಯಮಂತ್ರಿ ರಾಜ್ಯದ ಪ್ರತಿನಿಧಿಯಾಗಿ ಹೋಗ್ತಾರೆ, ಒಬ್ಬ ಮಂತ್ರಿಯಾಗಿ ಇವರು ಪ್ರಧಾನಿಯವರನ್ನ ಭೇಟಿಯಾಗ್ತಾರೆ ಅನ್ನೋ ಮುಖಾಂತರ ಏನು ಸಂದೇಶ ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ ರಾಹುಲ್ ಗಾಂಧಿಯವರು ಅವತ್ತಿನ DK Shivakumara ನಡೆ ನುಡಿ, ಅವರ ಆವ ಭಾವ, ಅವರ ಎಲ್ಲ ಬೇರೆ ಬೇರೆ ಫಂಕ್ಷನ್ಗಳಿಗೆ ಹೋಗೋದೆಲ್ಲವನ್ನು ನೋಡಿ ಸ್ವತಃ ರಾಹುಲ್ ಗಾಂಧಿ ಅವರ ಮೇಲೆ ಮುನಿಸ್ಕೊಂಡಿದ್ರು. ಈ ಮುನಿಸು ಎಲ್ಲ ಒಂದು ಕಡೆ ಇದು ನನ್ನ ಮುಖ್ಯಮಂತ್ರಿ ಹುದ್ದೆಗೆ ಕಂಟಕ ಆಗುತ್ತೆ, PCC ಅಧ್ಯಕ್ಷ ಹುದ್ದೆಗೆ ಕಂಟಕ ಆಗುತ್ತೆ ಅನ್ನೋ ಕಾರಣಕ್ಕಾಗಿ DK Shivakumar ಅದನ್ನ ಪ್ಯಾಚಪ್ ಮಾಡೋಕ್ಕೆ ಹಲವಾರು ರೀತಿಯ ಪ್ರಯತ್ನವನ್ನು ಮಾಡಿದ್ರು. ನಂತರ ಅಮೇರಿಕಕ್ಕೆ ರಾಹುಲ್ ಗಾಂಧಿ ಅವರೊಂದು ಕಾರ್ಯಕ್ರಮಕ್ಕೆ ಹೋದರು, ಒಂದು ಫೆಲೋಶಿಪ್ ಇತ್ತು, ಮತ್ತೊಂದು ಉಪನ್ಯಾಸ ಇತ್ತು, ಅಮೇರಿಕಕ್ಕೆ ಹೋದರು. ಅಮೇರಿಕ ಹೋದಂಥ ಸಂದರ್ಭದಲ್ಲಿ DK Shivakumar ಅವರು ಕರ್ನಾಟಕದವರೇ ಆಗಿರ್ತಕ್ಕಂಥ NRI ಫೋರಮ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆರತಿ ಕೃಷ್ಣವರ ಸಹಾಯದ ಮೇರೆಗೆ ಸಹಾಯವನ್ನು ಪಡೆದುಕೊಂಡು ಶ್ಯಾಮ್ ಪಿತ್ರೋಡ್ ಅವರ ಮುಖಾಂತರ, ಯಾಕಂದರೆ ಅವರು NRI ಫೋರಮಲ್ಲಿ
ಪಟೇಲ್ರೆ ಮಾತನಾಡ್ತಾ ಹೋಗುವಂತ್ರಿ, ಈಗ ಜಸ್ಟ್ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಅಮಿತ್ ಶಾ ಜೊತೆ DK Shivakumar ವೇದಿಕೆ ಹಂಚಿಕೊಂಡಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ನಡೆಯಲಿದೆ, ಇದೆಲ್ಲವೂ ಕೂಡ ಮುನ್ಸೂಚನೆ ಅಂತ ವಿಜೇಂದ್ರ ಅವರು ಮತ್ತೆ ಉರಿಯುವಂತ ಬೆಂಕಿಗೆ ತುಪ್ಪ ಸುರಿಯುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಹಜವಾಗಿ ಮೊದಲೇ ಒತ್ಕೊಂಡು ಉರಿತಾ ಇದೆ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಮನೆಯಲ್ಲಿ. ಅಂಥದ್ರಲ್ಲಿ ಈ ಒಂದು ಹೇಳಿಕೆ ಸಹಜವಾಗಿ ಅದಕ್ಕಿನ್ನೊಂದು ಸ್ವಲ್ಪ ತುಪ್ಪ ಸುರಿದಂತ ಆಗ್ತಾ ಇರುವಂಥದ್ದು. ಈ ಹೇಳಿಕೆಯನ್ನ ಆಡ್ ಮಾಡ್ಕೊಂಡು ಹೇಳೋದಾದ್ರೆ ಪಟೇಲ್ರ
ನಾನು ಅದೇ ಹೇಳ್ತಿದ್ದೆ ನಿಮಗೆ, ರಾಹುಲ್ ಗಾಂಧಿ ಒಂದು
ಅವರೊಂದು ಸ್ಟೇಟ್ಮೆಂಟ್ ನೋಡ್ಬಿಟ್ಟು ಮಾತಾಡ.
ಶಿವರಾತ್ರಿ ಸಂದರ್ಭದಲ್ಲಿ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಅದಕ್ಕೆ DK Shivakumar ಅವರೇ ಉತ್ತರ ಕೊಡಬೇಕೇ ಹೊರತು ನಾನಲ್ಲ. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ದಿನೇ ದಿನೇ ಒಳಜಗಳ ಜಾಸ್ತಿ ಆಗ್ತಾ ಇರ್ತಕ್ಕಂಥ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ನಾನು ಅವತ್ತೇ ಹೇಳಿದ್ದೇನೆ, ಮುಂದಿನ ದಿನಗಳಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ರಾಜ್ಯದಲ್ಲಿ ನಡೀತದೆ ಅನ್ನೋದನ್ನು ಹೇಳಿದ್ದೇನೆ. ಆಡಳಿತ ಪಕ್ಷದ ಕಾಂಗ್ರೆಸ್ ಪಕ್ಷದಲ್ಲಿ ಇವೆಲ್ಲವೂ ಮುನ್ಸೂಚನೆ ಅಂತೇಳಿ ಕಾಣಿಸ್ತಾ ಇದೆ.
ಏನೋ ಬಿಜೆಪಿ ಬರೋ ಸಾಧ್ಯತೆ ಇದೆಯಾ ಹೇಗೆ?
ಧನ್ಯವಾದಗಳು, thank you. Shivaratri.
S ಪಟೇಲ್ರ,
ನಾನು ಹೇಳ್ತಾ ಇದ್ದೆ ನಿಮಗೆ, ರಾಹುಲ್ ಗಾಂಧಿಯವರು ಕಣ್ಣು ಕೆಂಪಾಗುತ್ತೆ. ನಂತರ ರಾಹುಲ್ ಗಾಂಧಿಯವರು ಸಮಾಧಾನ ಮಾಡಲಿಕ್ಕೆ ಕುಟುಂಬದ ಟೂರ್ ಅನ್ನೋ ಹೆಸರಿನಲ್ಲಿ ತಮ್ಮ ಪತ್ನಿ ಜೊತೆ ಅಮೆರಿಕದಲ್ಲಿ ಹೋಟೆಲ್ ಒಂದರಲ್ಲಿ ಭೇಟಿಯಾಗಿ ಎಲ್ಲೆಲ್ಲ ಶ್ಯಾಮ್ ಪಿತ್ರೋಡ್ ಥ್ರೂ ಪ್ಯಾಚಪ್ ಮಾಡ್ಕೊತಾರೆ ಅಂತ ಹೇಳಲಾಗ್ತದೆ. ಅದಾದ ಬಳಿಕ ರಾಜ್ಯದಲ್ಲಿ ಅನೇಕ ಬೆಳವಣಿಗೆಗಳು ನಡೆದು, ಈ ಬೆಳವಣಿಗೆ ನಡುವೆ ಇವತ್ತು ಏನು ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಇಶಾ ಫೌಂಡೇಶನ್ ಕಾಣಿಸ್ಕೊಂಡಿರ್ತಕ್ಕಂಥದ್ದು ಬಹುಶಃ ಮತ್ತೆ ಹೈಕಮಾಂಡ್ ಕೆಂಗಣ್ಣಿ ಗುರಿಯಾಗೋ ಸಾಧ್ಯತೆ ಇರ್ತಕ್ಕಂಥ. ಯಾಕಂತ ಹೇಳಿದ್ರೆ ಅವರು ನೇರವಾಗಿ ಅವರು ರಾಹುಲ್ ಗಾಂಧಿಯನ್ನು ಸದ್ಗುರು ಜಗ್ಗಿ ವಾಸುದೇವ್ ವಿರೋಧವನ್ನು ಮಾಡ್ತಿರುವಂಥದ್ದು ಮತ್ತು ಕಾಂಗ್ರೆಸ್ನ ಎಲ್ಲ ಆ್ಯಟಿಟ್ಯೂಡ್ಗಳನ್ನ ವಿರೋಧ ಮಾಡುವಂಥವ್ರು ಮತ್ತು ಅವರು ಸಾಫ್ಟ್ RSS ಪರವಾಗಿ ಇರ್ತಕ್ಕಂಥದ್ದು ಮತ್ತು ಸಾಫ್ಟ್ ಹಿಂದುತ್ವ ಇರ್ತಕ್ಕಂಥವ್ರು. ಹಾಗಾಗಿ ಅಂಥ ಕಾರ್ಯಕ್ರಮ
ಸಾಫ್ಟ್ ಅಲ್ಲ ಇದು, ಕ್ಲಿಯರ್ ಹಾರ್ಡ್ ಹಿಂದುತ್ವನೇ.
ಹಾರ್ಡ್ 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 ಹಿಂದುತ್ವ ಆಯಿತಾ.
ಕುಂಭಮೇಳ ಮುಳುಗ್ ಬರೋದು ಅಂದರೆ ಸಾಫ್ಟ್ ಏನಿಲ್ಲ ಅಂತ
ಜೊತೆಗೆ ಅದು ಕೂಡ ಕೇಂದ್ರ ಗೃಹ ಮತ್ತು ಸಹಕಾರ ಸಚಿವ ಅಮಿತ್ ಶಾ ಅವರಿದ್ದಂತೆ ವೇದಿಕೆಯಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ, ಬಹುಶಃ ಅವರು ಏನು ಮೆಸೇಜ್ ಪಾಸ್ ಮಾಡೋಕ್ಕೆ ಹೋಗಿದ್ರೆ ನನಗೆ ಆಪ್ಷನ್ಸ್ ಇದೆ ಅಂತೇಳಿ ಮೆಸೇಜನ್ನು ಪಾಸ್ ಮಾಡೋಕ್ಕೆ ಹೋಗಿರ್ತಕ್ಕಂಥ. DK Shivakumar ಹೇಳಿದ್ರು ನಾನು ರಾಜಕಾರಣಿ ಇಲ್ಲ ಬಿಸ್ನೆಸ್ ಮ್ಯಾನ್ ಅಂತೇಳಿ. ಹಾಗಾಗಿ DK Shivakumar ರಾಜಕಾರಣನ ಬಿಸ್ನೆಸ್ ರೀತಿನೇ ಮಾಡೋದು, ಲಾಭ ನಷ್ಟ ಲಾಭ ನಷ್ಟ. ಹಾಗಾಗಿ ಇದು ಎಲ್ಲ ಒಂದು ಕಡೆ DK Shivakumar ಎರಡು ಮೆಸೇಜ್ ಪಾಸ್ ಮಾಡೋಕ್ಕೆ ಹೋಗಿರ್ಬೋದು, ಆದರೆ DK ಶಿವಕುಮಾರ್ಗೆ ಇದು ನಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾರು ನಿಮ್ಮನ್ನು ವಿರೋಧ ಮಾಡ್ತಾರೆ, ಯಾರು ನಿಮ್ಮ ಸಂಘಟನೆಯನ್ನು ವಿರೋಧ ಮಾಡ್ತಾರೆ, ಯಾರು ನಿಮ್ಮ ಎಲ್ಲ ಸಿದ್ಧಾಂತಗಳ ವಿರೋಧ ಮಾಡ್ತಾರೆ, ಅವ್ರ ಜೊತೆ ನೀವು ವೇದಿಕೆ ಹಂಚ್ಕೊಂಡ್ಕೊಂಡ್ರೆ ಶತ್ರುವಿನ ಶತ್ರು ಏನಾಗುತ್ತೆ ಅನ್ನೋದು, ಶತ್ರುವಿನ ಜೊತೆ ಮಿತ್ರ.
ಹಂಗ್ ನೋಡ್ಕೊಂಡ್ರೆ ಸಿದ್ದರಾಮಯ್ಯನವ್ರು 2007ರವರೆಗೂ ಕಾಂಗ್ರೆಸ್ಗೆ ಬರೋವರೆಗೂ ಅವ್ರು
ಹೌದು,
ಬೈತಾ ಇದ್ರು
ರಾಜಕಾರಣ ಮಾಡಿದ್ದೆ ಇಂದಿರಾ ಗಾಂಧಿ ವಿರುದ್ಧ, ಸೋನಿಯಾ ಗಾಂಧಿ ಅವರ ವಿರುದ್ಧ, ಅವ್ರ ಕುಟುಂಬ ರಾಜಕಾರಣದ ವಿರುದ್ಧನೇ ಮಾಡ್ಕೊಂಬಂದಿದ್ದು.
ಎಸ್, ಅಲ್ಲ ಒಂದು ಪಾರ್ಟಿಯೊಳಗೆ ಎಸ್ ಎಸ್. ಆದರೆ ರಾಹುಲ್ ಗಾಂಧಿ ಈಗ ಲೋಕಸಭೆ ವಿಪಕ್ಷ ನಾಯಕ, ಸರಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲ ವಿರೋಧ ಮಾಡಿ ಇವರು ಆಧ್ಯಾತ್ಮ, ಆದರೆ ಸಂದೇಶ ಇದೆಯಲ್ಲ ಬೇರೆ ಹೋಗುತ್ತೆ. ನೋಡಿ, ಒಬ್ಬ PV Mohan ಅಂತೇಳಿ AICC secretary is a incharge of Kerala Congress, ಅವರು ಪ್ರಶ್ನೆ ಮಾಡ್ತಾರೆ, ನಮ್ಮ ನಾಯಕರನ್ನು ನಮ್ಮ ಸಿದ್ಧಾಂತವನ್ನು ಕಾಂಗ್ರೆಸ್ನ ವಿರೋಧ ಮಾಡೋದ್ರ ಜೊತೆ ನೀವು ವೇದಿಕೆಯನ್ನು ಹಂಚ್ಕೊತೀರಾ ಅಂತೇಳಿ. ಈ ವೇದಿಕೆ ಹಂಚ್ಕೋಬೋದು ಕೆಲವೊಂದು ವಿಚಾರದಲ್ಲಿ. ಒಬ್ಬ ರಾಜಕಾರಣಿ ಕೆಲವು ವೇದಿಕೆಗಳ ಹಂಚಿಕೊಳ್ಳುವ ವಿಚಾರದಲ್ಲಿ ಹಲವಾರು ಲೆಕ್ಕಾಚಾರಗಳು, ಹಲವಾರು ರಾಜಕೀಯ ಚರ್ಚೆಗಳಾಗ್ತವೆ.
ಆಬ್ವಿಯಸ್ಲಿ.
ಅಷ್ಟು ಸುಲಭ ನಾವು ಹೇಳ್ಬೋದು ಅದರಲ್ಲೇನು ತಪ್ಪು ನಾವು ಹೋಗ್ಬೋದು ಅಂತ. ಆದರೆ DK Shivakumar ವೇದಿಕೆ ಹಂಚ್ಕೊಂಡ್ರೆ ಅದು ಭಾಳಷ್ಟು ಚರ್ಚೆ ಆಗ್ತಿದೆ. ಯಾಕಂತೇಳಿದ್ರೆ ಇಲ್ಲಿ ಮುಖ್ಯಮಂತ್ರಿ ಹುದ್ದೆಗಾಗಿ ಈಗ ಇಲ್ಲಿ ದೊಡ್ಡ ಮಟ್ಟದ ಸಂಘರ್ಷ ಆರಂಭ ಆಗಿದೆ, ಈಗಷ್ಟೇ ಆರಂಭ ಆಗಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ DK Shivakumar ವೇದಿಕೆಯಲ್ಲಿ ಕೂತ್ಕೊಂಡಿದ್ದು ನೋಡಿ. ಈಗ ವಿಜೇಂದ್ರ ಏನು ಹೇಳಿದ್ರು, ರಾಜ್ಯದಲ್ಲಿ ಏನೋ ಸ್ಫೋಟಕ ಬೆಳವಣಿಗೆ ಆಗ್ಬೋದು ಅಂತ ಹೇಳಿದ್ರು. ಈಗ BJP ಹೇಳ್ತಾರೆ, ಆಯಿತಾ, ಆಗ ಪದೇ ಪದೇ ಹೇಳ್ತಾರೆ ರಾಜ್ಯದಲ್ಲಿ ಒಬ್ಬರು ಅಜಿತ್ ಪವಾರ್ ಆಗ್ಬೋದು ಅಥವಾ ಏಕನಾಥ್ ಶಿಂದೆ ಆಗ್ಬೋದು ಅಂತ ಹೇಳ್ತಿರ್ತಕ್ಕಂಥ ನಿಮಗೆ ಗೊತ್ತಿರಲಿ. BJP ಒಳಗಡೆ ಒಂದು ದೊಡ್ಡ ಚರ್ಚೆ ಆಯಿತು. DK Shivakumar ಅವರು ಭಾರತೀಯ ಜನತಾ ಪಕ್ಷದ ಪ್ರಮುಖ ನಾಯಕರನ್ನ ಸಂಪರ್ಕ ಮಾಡಿದರು. ನಾನು ನನ್ನ ಜೊತೆ 40ರಿಂದ 50 ಜನ ಶಾಸಕರಿದ್ದಾರೆ, ಎನಿ ಮೂಮೆಂಟ್ ಸರ್ಕಾರ ರಚನೆ ಮಾಡೋದಾದರೆ ನಾನು ನಿಮ್ಮ ಜೊತೆ ಬರ್ತೀನಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿದರು. ಅದೇ BJP ಹೇಳಿದರು, ಇವರು ಕ್ರಾಸ್ ವೆರಿಫಿಕೇಷನ್ ಮಾಡಿದಂತೆ DK Shivakumar ಜೊತೆ 15ರಿಂದ 20 ಜನನೂ ಇಲ್ಲ, ಹಾಗಾಗಿ ಅವರು ಕೂಡ ನೆಗ್ಲೆಕ್ಟ್ ಮಾಡಿದ್ರೆಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಈ ಎಲ್ಲ ಊಹಾಪೋಹ, ಗಾಳಿ ಚರ್ಚೆ, ಗಾಳಿ ಮಾತುಗಳ ನಡುವೆ DK Shivakumar ಅವರು ಇತ್ತೀಚಿನ ಅವರ ನಡೆಗಳು, ಇತ್ತೀಚಿನ ಅವರ ಸ್ಟೇಟ್ಮೆಂಟ್ಗಳು ನೋಡಿದ್ರೆ ಕಾಂಗ್ರೆಸ್ ಒಳಗಡೆ ಅನುಮಾನ ಹುಟ್ಟಿಸುವಂಥದ್ದು, BJPಯವ್ರಿಗೂ ಒಂದಷ್ಟು ಅನುಮಾನ ಹುಟ್ಟಿಸ್ತಕ್ಕಂಥದ್ದು.
ಓಕೆ ಎಸ್ ಮಧು, ಇಲ್ಲಿ ಈ ವೇದಿಕೆ ಹಂಚ್ಕೊಂಡಾಗ ಸಹಜವಾಗಿ ಚರ್ಚೆ ಆಗುತ್ತೆ ಅಂತ ಗೊತ್ತೇ ಗೊತ್ತಿದೆ, ಅದು ಅಷ್ಟೊಂದು ದಡ್ರೇನಲ್ಲ DK Shivakumar ಅವರು.
of course.
ನಾನು ಇದೇ ರೀತಿಯಾಗಿ ಸೈಲೆಂಟ್ ಆಗಿ ಹೋದ್ರೆ ಇವ್ರು ಹಿಂಗೆ ಸೈಲೆಂಟ್ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ನನ್ನ ವೈಬ್ರೇಷನ್ ಏನು ಅನ್ನೋಂಥದ್ದನ್ನ ತೋರಿಸುವಂಥ ಕೆಲಸ ಕೂಡ ಆಗಿದೆ. ಆ ಕಿಚ್ಚತ್ತಿತ್ತು, ಈ ಕ್ಷಿಪ್ರ ಅಂತ ಬೇರೆ ಸ್ಟೇಟ್ಮೆಂಟು, ಇದನ್ನ ಹೆಂಗೆ ಟಾಲೆ ಮಾಡ್ಬೋದು?
ಅಂದರೆ ಈಗ ಅವರು ನಿನ್ನೆ ತುಂಬ ಅಂದರೆ ಅಫೆನ್ಸಿವ್ ಮೋಡಕ್ಕೆ ಬಂದಿದ್ದಾರೆ. ಅವರ ನೇಚರ್ ಏನಿತ್ತು, ಅಗ್ರೆಷನ್ ಏನಿತ್ತು, ಅಗ್ರೆಷನ್ ಅದುಮಿಟ್ಕೊಂಡು because of Siddaramaiah ಅನ್ನೋ ದೊಡ್ಡ ಆಲದ ಮರದ ಕೆಳಗೆ ರಾಜಕಾರಣ ಮಾಡೋದಿದ್ದಿಲ್ಲ, ಅವ್ರಿಗೆ ಗೊತ್ತಿದೆ. ಅದು ವಾಸ್ತವ ಗೊತ್ತಿಲ್ಲದೆ ಇರೋ ಏನೋ ವಿಚಾರ ಏನಲ್ಲ ಅವರಿಗೆ. ಹಾಗಾಗಿ ಆದಷ್ಟು ತಾಳ್ಮೆಯಿಂದ ಕಾದು ನೋಡುವ ತಂತ್ರಕ್ಕೆ ಆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಿದ್ರು. ಆದರೆ ಯಾವಾಗ 28ಕ್ಕೂ ಕೂಡ ಸಿದ್ದರಾಮಯ್ಯ ಬಡದಲ್ಲಿ ಟವೆಲ್ಗಳು ಬರ್ತವೆ ಅಂತ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಆಟವನ್ನು ಆಡಲೇಬೇಕು, ಅದು ಕೂಡ ಅಫೆನ್ಸಿವ್ ಆಗಿ ಆಡಬೇಕು ಅನ್ನೋ ಕಾರಣಕ್ಕೆ ನಿನ್ನೆ ಅವರ ಮಾತುಗಳಲ್ಲಿದ್ದ ಸೂಕ್ಷ್ಮತೆಯನ್ನು ಗಮನಿಸಿ. ನನ್ನನ್ನು ಕೇರಳ ಕರೀತಾರೆ, ದೆಹಲಿ ಕರೀತಾರೆ, ತೆಲಂಗಾಣ ಕರೀತಾರೆ, ತಮಿಳುನಾಡು ಕರೀತಾರೆ, ಮತ್ತೆ ಯಾರನ್ನೇ ಯಾಕೆ ನನ್ನ ವೈಬ್ರೇಷನ್ ಇದೆ ಅಂತ ಅಲ್ವಾ?
ನಾಯಕತ್ವ ಇದೆ ಅದಕ್ಕೆ.
ಸೊ DCM ಮಾಡಿದೆ, ಅಧ್ಯಕ್ಷರು ಮಾಡಿದೆ, ಇಷ್ಟು ವರ್ಷ ನನಗೆ ಟಿಕೆಟ್ ಕೊಟ್ಕೊಂಡು ಮಂತ್ರಿ ಮಾಡಿದೆ, MLA ಮಾಡಿದೆ, ಯಾಕೆ ಮಾಡ್ತಾ ಹಂಗಿದ್ರೆ ಪಕ್ಷ ಇಷ್ಟೆಲ್ಲ ಮಾಡಿದ್ಮೇಲೆ? ಸೊ ಇದು ಮ್ಯೂಚುವಲಿ ಬೆನಿಫಿಟ್ ಆಗಿದೆ, ನನ್ನಿಂದ ಪಕ್ಷಕ್ಕೂ ಆಗಿದೆ, ಪಕ್ಷದಿಂದ ನನಗೂ ಆಗಿದೆ. ಈಗ ನನ್ನ ನಾಯಕತ್ವಕ್ಕೆ ಪ್ರಶ್ನೆ ಮಾಡಿದ್ರೆ ಮತ್ತೇನು ಬಂತು ಅನ್ನುವಂಥ ಒಂದು ಪ್ರಶ್ನೆಯನ್ನು ಥ್ರೋ ಮಾಡಿದರೆ, ಜೊತೆ ಜೊತೆಗೆ ಇನ್ಯಾರಿದ್ದೀರಾ ನನ್ನ ರೀತಿ ಬಳಕೆ ಮಾಡ್ಕೊಳ್ಳೋದು, ಅದು ಅದರಲ್ಲಿ ತುಂಬ ಇದೆ.
ಎಸ್,
ಎಲ್ಲ ಕಡೆ ಕರೀತಾರೆ ಅಂತಂದರೆ ಸುಮ್ಮನೆ ಬರೀ ಮುಖಾಚರಿಯೇ ಕರೆಯಲ್ಲ.
ಆಮೇಲೆ ಹೇಳಿದ್ರು ಮಧ್ಯದಲ್ಲಿ ನಿಮ್ಮನ್ ಕರೀತಾರೇನ್ರಿ, ಅವ್ರನ್ನ ಕರೀತಾರೇನ್ರಿ ಅಂತ.
ಸೊ ಎಕ್ಸಾಕ್ಟ್ಲಿ ಅದು ಅಲ್ಲಿ ಕೇಳಿದ ಮಾಧ್ಯಮದವ್ರಿಗಂತೂ ಅಲ್ಲ, ಅದು ಯಾರು ಕೊಡಬೇಕಿತ್ತು ಪ್ರಶ್ನೆ, ಆ ಪ್ರಶ್ನೆಯನ್ನು ಕೇಳಿದರೆ.
ಹಾ,
ಸೊ ತುಂಬ ಕ್ಲಿಯರ್ ಮೆಸೇಜನ್ನು ಡೈರೆಕ್ಟಾಗಿ ಕೊಡುವಂಥ ಕಾಲ ಬಂದಿದೆ ಅನ್ನೋ ಕಾರಣಕ್ಕೆ ಅಂತ ಅನ್ಸಿರ್ಬೇಕು, ಆ ಕಾರಣಕ್ಕೆ ಕೊಡ್ತಾ ಇರಬಹುದು ಪೃಥ್ವಿ.
ಓಕೆ, ನೋಡೋಣ ಏನಾಗುತ್ತೆ, ಇನ್ನು ಎಷ್ಟರ ಮಟ್ಟಿಗೆ ಇದು ಇನ್ನೂ ಹೊತ್ಕೊಂಡು ಉರಿಯುತ್ತೆ ಅನ್ನುವಂಥದ್ದನ್ನ. DK Shivakumar ಅವರ ಒಂದೇ ಒಂದು ವೇದಿಕೆಯನ್ನ ಹಂಚ್ಕೊಂಡಿದ್ದಂಥ ವಿಚಾರ ಇದೆಯಲ್ಲ, ಸಹಜವಾಗಿ ಅದು ಇರುಸು ಮುರುಸಿನ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಆತಂಕವನ್ನ ಕೂಡ ತಂದಿಟ್ಟೆ ತಂದಿಡುತ್ತೆ ಅನ್ನುವಂಥ ಒಂದು ಸ್ಪಷ್ಟವಾದಂಥ ಒಂದು ಜ್ಞಾನದೊಂದಿಗೆ DK Shivakumar ಅವರು ಹೋಗಿದ್ದು. ಪಟೇಲ್ರ, ಇಲ್ಲಿ ಕ್ಷಿಪ್ರ ಕಿಚ್ಚು ಆವಾಗಲೇ ಮಾತಾಡ್ತಿದ್ವಿ. ಇಲ್ಲಿ ಹೈಕಮಾಂಡ್ಗೆ ಇದು ಯಾಕೆ ಆತಂಕ ತಂದಿಡುತ್ತೆ ಅಂದ್ರೆ, ಮಧ್ಯಪ್ರದೇಶದಲ್ಲಿ ಏನಾಯ್ತು, ರಾಜಸ್ಥಾನದಲ್ಲಿ ಏನಾಯ್ತು, ಛತ್ತೀಸ್ಗಢದಲ್ಲಿ ಏನಾಯ್ತು, ಇಬ್ಬಿಬ್ಬರು ಪ್ರಮುಖ ನಾಯಕರುಗಳ ನಡುವಿನ ಕಿತ್ತಾಟದಿಂದನೇ ಅಲ್ಲಿ ಪಕ್ಷ ಹಳ್ಳ ಹಿಡಿದಿದ್ದು, ಅಲ್ಲಿ ಅಧಿಕಾರವನ್ನ ಕಳ್ಕೊಂಡಿದ್ದು. ಈಸಿಯಾಗಿ ಬೌನ್ಸ್ ಬ್ಯಾಕ್ ಆಗ್ಬೋದಿತ್ತು. ಈವನ್ ಛತ್ತೀಸ್ಗಢದಲ್ಲಿ ಎಲ್ಲ ಬಿಫೋರ್ ಎಲೆಕ್ಷನ್ ಪೂರ್ವ ಚುನಾವಣಾ ಸಮೀಕ್ಷೆಗಳು, ಆಫ್ಟರ್ ಎಲೆಕ್ಷನ್ ಚುನಾವಣೆ ರಿಸಲ್ಟ್ಗಳು ಅದನ್ನೇ ಹೇಳ್ತಾ ಇದ್ವು. ಆದರೆ ರಿಸಲ್ಟ್ ಬಂದಾದ್ಮೇಲೆ ಕಂಪ್ಲೀಟ್ಲಿ ಚೇಂಜ್ ಆಗೋಗಿತ್ತು. ಮತ್ತಿಲ್ಲೂ ಹಂಗಾಗ್ಬಿಡುತ್ತೆ, ನೀವು ಸರಿಯಾಗಿ ನಡ್ಸ್ಕೊಳ್ದೆ ಹೋದ್ರೆ ಅನ್ನುವಂಥ ಸಂದೇಶವನ್ನ ಈ ಮುಖಾಂತರನೂ ಕೂಡ ಕೊಡ್ತಾ ಇದ್ದಾರೆ ಅಂತ.
ಅಫ್ಕೋರ್ಸ್ ಅದೇ ಹೇಳ್ದಲ್ಲ, DK Shivakumar ನಾನು ರಾಜಕಾರಣಿ ಅಲ್ಲ, ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದಲ್ಲ. ನಾನು ಅದಕ್ಕೆ ನಿಮ್ಗೆ ಹೇಳಿದೆ, ಅವರು ರಾಜಕಾರಣನೂ ಕೂಡ ಲಾಭ ಮತ್ತು ನಷ್ಟದಲ್ಲೇ ಅವ್ರು ನೋಡುವಂಥವ್ರು. ಹಾಗಾಗಿ ನೋಡಿ, ಇವತ್ತು ಕಮೆಂಟ್ಸ್ಗಳು ಸ್ಟಾರ್ಟ್ ಆಗಿದೆ. ವಿಜೇಂದ್ರ ಅವರು ಒಂದು ಕಮೆಂಟನ್ನು ಸ್ಟಾರ್ಟ್ ಮಾಡಿದ್ರು. ಅದು ಅಟ್ the same time ಈಗ ಚಲವಾದಿ ನಾರಾಯಣ ಸ್ವಾಮಿ ಹೇಳಿದ್ರು, ಬರ್ತಾರೆಲ್ಲ ಅದು ಹೂವಾಪ, ಆದರೆ ಬಂದರೂ ಬರ್ಬೋದು, ಇದನ್ನು ತಳ್ಳಿ ಹಾಕಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಇದನ್ನು ತಮ್ಮನ್ನು ತಾವು ಚರ್ಚೆಯನ್ನು DK Shivakumar ಹುಟ್ಟು ಹಾಕೊಂಡ್ರು. ಎಸ್, ಇದೇ ಥರ ಕಿತ್ತಾಡಿದ್ರೆ ನೆಕ್ಸ್ಟ್ ಅಧಿಕಾರಕ್ಕೆ ಬರಲ್ಲ ಅನ್ನೋ ಒಂದು ಮೆಸೇಜನ್ನು ಕೂಡ ಪಾಸ್ ಮಾಡಿರ್ತಾರೆ. ಜೊತೆಗೆ ನಿಮಗೆ ಸದ್ಯದ ಮಟ್ಟಿಗೆ DK Shivakumar ಒಂದು ವೇಳೆ BJPಗೆ ಹೋದರೂ ಕೂಡ 40ರಿಂದ ನೀವು ಹೇಳಿ 40ರಿಂದ 50 ಶಾಸಕರನ್ನು ಕರೆದುಕೊಂಡು ಹೋಗೋದು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ 10-20 ಆದರೆ ಏನೋ ಅಟೆಂಪ್ಟ್ ಮಾಡ್ಬೋದು, ಆಯಿತಾ.
70 ಬೇಕೇ ಬೇಕು ಮಿನಿಮಮ್.
ಹಾಗಾಗಿ ಇದು ಕಾಕ್ ಆ್ಯಂಡ್ ಬುಲ್ ಸ್ಟೋರಿ. ಆದರೆ ಹೈಕಮಾಂಡ್ಗೆ ಸ್ಪಷ್ಟವಾದ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನನ್ನನ್ನು ಕಡೆಗಣಿಸಿದರೆ, ನನ್ನ ಬೇಡಿಕೆಯನ್ನು ಈಡೇರಿಸಿದರೆ ನಾನು ಮುಂದೆ ಯಾವ ಸ್ಟೆಪ್ ಬೇಕಾದರೂ ತೆಗೆದುಕೊಳ್ತೀನಿ ಅನ್ನೋ ಮುಖಾಂತರ ಅವರಿಗೆ ಇಂಡೈರೆಕ್ಟ್ಲಿ ಇವೆಲ್ಲವೂ ಕೂಡ ಮೆಸೇಜನ್ನು ಪಾಸ್ ಮಾಡ್ತಾರೆ. ಎಸ್, ನೀವು ಹೇಳಿದ್ರಿ Shastri ಅಂತೇಳಿ, ಶಾಸ್ತ್ರಿಗಳವರಿಗೆ ಆತ್ಮೀಯರು, ಎಸ್ ಎಂ ಕೃಷ್ಣರವರಿಗೆ ಸೆಕ್ರೆಟರಿ ಆಗಿದ್ದಂಥವರು, DK Shivakumar ಕೂಡ ಬೇಕಾದಂಥವರು, Raghavendra ಶಾಸ್ತ್ರಿಯವರೇ ಎಲ್ಲ ಅರೇಂಜ್ಮೆಂಟನ್ನು ಮಾಡಿರ್ತಕ್ಕಂಥದ್ದು.
Raghavendra Shastri.
DK Shivakumar ಸದ್ಗುರು ಅವರು ಬಂದು ಕರೆದಿದ್ದು ಮತ್ತು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಇದ್ದಿದ್ದು ಎಲ್ಲವೂ ಕೂಡ ಅದು ಒಂದು ಅರೇಂಜ್ಮೆಂಟ್ಸ್, ಅದು ಎಲ್ಲರಿಗೂ ಕೂಡ ಗೊತ್ತಾಗುವಂಥದ್ದು. ಆದರೆ DK Shivakumar ಈ ಮೆಸೇಜನ್ನು ಪಾಸ್ ಮಾಡ್ತಾರೆ not only high command, ಕರ್ನಾಟಕದಲ್ಲಿ ಅದು Siddaramaiah ಬಣದವ್ರಿಗೂ ಕೊಡ್ತಿರ್ತಕ್ಕಂಥದ್ದು.
Okay
ಅಟ್ the same time ಕಾರ್ಯಕರ್ತರಿಗೆ, ತನ್ನ ಜೊತೆ ಇರ್ತಕ್ಕಂಥವ್ರಿಗೆ ಕೂಡ mentally ನೀವು ಸಿದ್ಧರಾಗಿರಿ ಅನ್ನೋ ಒಂದು ಮೆಸೇಜನ್ನು ಪಾಸ್ ಮಾಡಿರುವಂಥದ್ದು.
okay
ಬಹುಶಃ ಇದು ಕಾಂಗ್ರೆಸ್ ಒಳಗಡೆ ಮತ್ತಷ್ಟು ಕಿಚ್ಚು ಹಚ್ಚುವ ಸಾಧ್ಯತೆ ಇರ್ತಕ್ಕಂಥದ್ದು ಮತ್ತು ಹೈಕಮಾಂಡ್ಗೂ ಕೂಡ ಎಲ್ಲೊಂದು ಕಡೆ ಮೆಸೇಜನ್ನು ಪಾಸ್ ಮಾಡಿ ನೋಡಿ. ಈಗ PV Mohan ಅನ್ನೋರು ಪ್ರಾಮಿನೆಂಟ್ ಲೀಡರ್, ಆತ
ಅವ್ರು ಎಷ್ಟರ ಮಟ್ಟಿಗೆ ಪ್ರಭಾವ ಇದ್ದಾರೆ ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರು ಕಮೆಂಟ್ ಮಾಡುವಂಥದ್ದು.
ಎಸ್ ಅಲ್ಲ ಈಸ್ ನೋಡಿ, ಒಂದು ನಿಮಿಷ ಅವರು ಕೇರಳ ರಾಜ್ಯದ ಇನ್ಚಾರ್ಜು ವೇಣುಗೋಪಾಲ್ ಇವತ್ತು ಕಾಂಗ್ರೆಸ್ ಪಾರ್ಟಿ ಕಂಟ್ರೋಲ್ ಇಟ್ಕೊಂಡಿರೋದು.
ಒಂದು ಮಧು ಇಲ್ಲಿ
ವೇಣುಗೋಪಾಲ್ ಅಂತವ್ರು ಅವ್ರ ಸ್ಟೇಟಿಗೆ ಅವ್ರನ್ನ ಇನ್ಚಾರ್ಜ್ ಹಾಕಿದ್ದಾರೆ ಅಂದರೆ ಅವರು ಇಂಪಾರ್ಟೆಂಟ್ ಲೀಡರ್ ಅನ್ನೋ ಕಾರಣಕ್ಕಾಗಿ ಹಾಕಿರ್ತಕ್ಕಂಥ ಅವರಂಥವ್ರು ಕಮೆಂಟ್ ಮಾಡಿದ್ದಾರೆ.
ಓಕೆ
ಆ ಕಮೆಂಟ್ಗಳು ಬೇರೆ ಬೇರೆ ಆಗ್ತಾರೆ ನೋಡಿ. BJP ಬಂದರು ಬರ್ಬೋದು ಅಂತ ಹೇಳ್ತಾರೆ,
ಓಕೆ ಮಧು, ಇಲ್ಲಿ ಮತ್ತೊಂದು ವಿಚಾರ, ಅಹಿಂದ ವರ್ಗ ಅನ್ನುವಂಥದ್ದು ನಿಂತ್ಬಿಟ್ಟಿದೆ ಸಿದ್ದರಾಮಯ್ಯನವ್ರ ಜೊತೆ. ನಾನು ಹಿಂದುತ್ವ ಅನ್ನುವಂಥ ಟ್ರಂಪ್ ಕಾರ್ಡ್ ಅನ್ನ ಮುಂದಿಟ್ಕೊಂಡು ಹೋದ್ರೆ ನನಗೂ ಕೂಡ ನನ್ನದೇ ಆದಂಥ ವೋಟ್ ಬ್ಯಾಂಕ್ ಕ್ರಿಯೇಟ್ ಆಗುತ್ತೆ ಅನ್ನುವಂಥದ್ದು 2028ರ ಭವಿಷ್ಯವನ್ನ ಕೂಡ ಲೆಕ್ಕ ಹಾಕೊಂಡು DK ಹೆಜ್ಜೆ ಇಡ್ತಾ ಇದಾರ ಅಂತ ನೋಡ್ಬೋದಾ?
ಖಂಡಿತ ಈ ಒಂದು ವಾದದಲ್ಲೂ ಕೂಡ 100% ಏನು ಪ್ರಾಕ್ಸಿಮಿಟಿ ಇದೆ. ಯಾಕಂತಂದರೆ ಈಗ ನೋಡಿ, ಒಂದು ಮೂಡಾ ಪ್ರಕರಣದಲ್ಲಿ ಕಾನೂನಿನ ಮುನ್ನಡೆ ಸಿಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಹಿನ್ನಡೆಯಲ್ಲಿದ್ದಂಥ ಸಂದರ್ಭದಲ್ಲೇ ಬೇರೆ ಬೇರೆ ಕವಲೊಡೆಯುವಂಥ ಪರಿಸ್ಥಿತಿಗಳು ಬಂದು ಬೇರೆ ನಾಯಕರುಗಳು 28ರ ಮಾತನಾಡಿದ್ರು ಮತ್ತು ಅಧ್ಯಕ್ಷಗಿರಿಯಿಂದ ಕೆಳಗಿಳಿಸುವಂಥ ಮಾತನಾಡಿದ್ರು. ಯಾವಾಗ ಪ್ರಕರಣದಲ್ಲಿ ಮುನ್ನಡೆ ಸಿಕ್ತು, ಸಿದ್ದರಾಮಯ್ಯ ಬಲ ಮತ್ತಷ್ಟು ಜಾಸ್ತಿ ಆಯಿತು, ಮತ್ತಷ್ಟು ಯಂಗಾದರು, ಮತ್ತಷ್ಟು ಎನರ್ಜೆಟಿಕ್ ಆದರು. ಮತ್ತೆ ನಾನು ಎಲೆಕ್ಷನ್ಗೆ ನಿಲ್ತೀನಿ, ಸಕ್ರಿಯ ರಾಜಕಾರಣ ಅಲ್ಲ ಚುನಾವಣಾ ರಾಜಕಾರಣದಲ್ಲೇ ಇರ್ತೀನಿ, ಮುಂದೆನೂ ಕೂಡ ನಾಯಕತ್ವ ತಗೊಳ್ಳಿ ಅಂತ ಬೆಂಬಲಿಗರು ಕೇಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಷ್ಟೇ. ಆ ಸೆಂಟೆನ್ಸ್ ಇನ್ನು ಮುಗಿಸೇ ಇಲ್ಲ ಹೇಳಿಕೆ, ಅಷ್ಟರಲ್ಲೇ ಎಲ್ಲ ಬೆಂಬಲಿಗರು ಬಂದರು ಅಂತ ಬಹಿರಂಗವಾಗಿ ಬರಬೇಕು, ಇವರು ಇರಲೇಬೇಕು ಅನ್ನುವಂಥ. ಸೊ ಈ ಕಾರಣಕ್ಕೆ ಇವರ ರಿಲೆವೆನ್ಸ್ ಎಲ್ಲೋ ಕಡಿಮೆ ಆಗೋಯ್ತು. ಮತ್ತು ಒಂದು ಕಡೆ ಸಿದ್ದರಾಮಯ್ಯ ತಕ್ಕಡಿಯಲ್ಲಿ ಸಿದ್ದರಾಮಯ್ಯ ಅವರ ತೂಕ ಮತ್ತೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ರಿಲೆವೆನ್ಸೇ ಇಲ್ದಂಗೆ ಆಗಿತ್ತು DK Shivakumar ಅವರಿಗೆ. ಈಗ ಸಹಜವಾಗಿ ನಿನ್ನೆಯಿಂದ ಏನಾಗ್ತಾ ಇದೆ, ಅವ್ರು ಕುಂಭಮೇಳ ಕೊಟ್ಟಂಥ ಹೇಳಿಕೆ ಇರ್ಬೋದು, ಇಶಾ ಫೌಂಡೇಶನಲ್ಲಿ ಅಫ್ಕೋರ್ಸ್ ಅದು ರಾಜಕೀಯೇತರ ಕಾರ್ಯಕ್ರಮ, ಯಾರಾದರೂ ಹೋಗ್ಬೋದು, ರಾಹುಲ್ ಗಾಂಧಿನೂ ಹೋಗ್ಬೋದಿತ್ತು, ಮತ್ತೊಬ್ಬರು ಹೋಗ್ಬೋದಿತ್ತು, ಇವರು ಚೂಸ್ ಮಾಡಿದರೆ ಹೋಗಿದ್ದಾರೆ. ಆದರೆ ಹೋಗಿ ಬಂದ ನಂತರ ಆಗ್ತಾ ಇರುವಂಥ ಚರ್ಚೆ ಮತ್ತೆ DK Shivakumar ಸುತ್ತ ಹೊರಳಿದೆ. ಸೊ ಆ ಒಂದು ಕಾರಣಕ್ಕೆ ಅವ್ರು ಹೋಗೇ ಬಿಡ್ತಾರೆ, ಹೋಗ್ಬಿಡ್ತಾರೆ, ಇವ್ರು ಕರೆಯೋಕ್ಕೆ ರೆಡಿ ಇದ್ದಾರೆ, ಓಪನ್ ಆಗಿದ್ದಾರೆ, ಅವ್ರು ಹೋಗ್ಬಿಡ್ತಾರೆ ಅಂತಲ್ಲ. ಆದರೆ ರಾಜಕೀಯವಾಗಿ ಏನು ಮೆಸೇಜನ್ನು ಕೊಡಬೇಕಲ್ಲ, ಪಾಪ್ಯುಲರ್ ನರೇಟಿವ್ನ ಏನು ಬಿಲ್ಡ್ ಮಾಡಬೇಕಿತ್ತಲ್ಲ, ಅದನ್ನು ಈ ಕಳೆದ 24 ಗಂಟೆಯಲ್ಲಿ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ DK Shivakumar.
ಓಕೆ, Exactly. ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಕಳ್ಕೋಬಾರ್ದು, ಹೌದು, ಹಂಗನ್ಬಿಟ್ಟು DK ಅವ್ರನ್ನೂ ಕೂಡ ಕಳ್ಕೊಳ್ಳೋದಕ್ಕೆಲ್ಲ ಮುಂದಕ್ಕೆ ಹೋಗ್ಬೇಡಿ, because ಬೇಕು ಅವ್ರ ಶಕ್ತಿ.
ಕಲ್ಕೋಬಾರ್ದು ಅಂತ.
ಸಿದ್ದರಾಮಯ್ಯನವ್ರದ್ದು ಮುಗಿತಾ ಬರ್ತಾ ಇದೆ, ಇನ್ ನೆಕ್ಸ್ಟ್ ಸ್ಟಾರ್ಟಿಂಗ್ ಪಾಯಿಂಟು ಆರಂಭ ಅನ್ನುವಂಥ DK Shivakumar ಅಂತ.
ಆ ವಾದವನ್ನು ಪುಷ್ ಮಾಡುವಂಥ ಪ್ರಯತ್ನದ ಭಾಗವೇ ಎಲ್ಲ ಒಂದು ಸಾಂಕೇತಿಕ ಸಂದೇಶಗಳು. ಪೃಥ್ವಿ, thank you.
ಓಕೆ, ಧನ್ಯವಾದ ಮಧು ಹಾಗೆ ಚಿದಾನಂದ್ Patel ಇಷ್ಟೊತ್ತನಕ join ಆಗಿ ವಿಶ್ಲೇಷಣೆಯನ್ನ ಮಾಡಿದ್ದಕ್ಕೆ.
Thank you.